Hello friends, aharavahini ಚಾನಲ್ಗೆ ಸ್ವಾಗತ. ಇದು ತುಂಬಾ ಈಸಿ ಹಾಗೂ ಸಿಂಪಲ್ ಆದ ಹುರುಳೆಕಾಳಿನ ದೋಸೆ ಮಾಡುವುದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಹೆಲ್ತಿಗೆ ತುಂಬಾ ಒಳ್ಳೆಯದು ಹಾಗೂ ವೇಟ್ ಲಾಸಿಗೂ ತುಂಬಾ ಒಳ್ಳೆಯದಾಗಿರುತ್ತೆ. ಇದು ಪಾತ್ರೆಯನ್ನು ತೆಗೆದುಕೊಳ್ಳಿ. ಇದಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹುರುಳೆಕಾಳು ತೆಗೆದುಕೊಳ್ಳಿ. ನಾನು ಇವಾಗ ತೆಗೆದುಕೊಂಡಿರುವುದು ಒಂದು ಕಪ್ಪು ಹುರುಳೆಕಾಳು ಹಾಗೂ ಅರ್ಧ ಕಪ್ಪು ಹೆಸರುಬೇಳೆ. ಹೆಸರುಬೇಳೆ ಏಕೆಂದರೆ ಹುರುಳೆಕಾಳು ಸ್ವಲ್ಪ ಹೀಟಿನ ಅಂಶ ಇರುತ್ತೆ, ಅದಕ್ಕೋಸ್ಕರ ಈ ಹೆಸರುಬೇಳೆಯನ್ನು ಸೇರಿಸಿದರೆ ಎರಡು ಈಕ್ವಲ್ ಆಗುತ್ತೆ. ನೋಡಿ, ಈ ಥರದಲ್ಲಿ ಒಂದೆರಡು ಮೂರು ಟೈಮ್ ಚೆನ್ನಾಗಿ ವಾಶ್ ಮಾಡಿಟ್ಟುಕೊಳ್ಳಬೇಕು. ನೀರು ಚೆನ್ನಾಗಿ ವಾಶ್ ಮಾಡಿ ನೀರನ್ನು ಬಸಿದು ಹಾಗೆ ಇದಕ್ಕೆ ನೀರನ್ನು ಹಾಕಿಕೊಳ್ಳಿ. ಒಂದು 8 ತಾಸು ನೆನೆಯಲು ಬಿಡಿ, ಅಥವಾ ಬೆಳಗ್ಗೆ ನೆನೆ ಇಟ್ಟರೆ ರಾತ್ರಿವರೆಗೆ ರಾತ್ರಿ ರುಬ್ಬಿ ದೋಸೆ ಹಾಕಿಕೊಳ್ಳಬಹುದು. ಅದನ್ನು ನೈಟಲ್ಲಿ ನೆನೆ ಹಾಕಿದರೆ ಬೆಳಗಿನ ಟೈಮ್ ಹಾಗೆ ರುಬ್ಬಿ ಹಾಗೆ ಕೂಡ ದೋಸೆ ಹಾಕಿಕೊಳ್ಳಬಹುದು. ನಿಮಗೆ ಯಾವುದು ಈಸಿ ಆಗುತ್ತೆ ಆ ಥರದಲ್ಲಿ ಕೂಡ ಮಾಡಿಕೊಳ್ಳಬಹುದು. ನೋಡಿ, ಇವಾಗ ನೋಡಿ ಎಷ್ಟು ಚೆನ್ನಾಗಿ ಹುರುಳೆಕಾಳು ಹಾಗೂ ಹೆಸರುಬೇಳೆ ಚೆನ್ನಾಗಿ ನೆಂದಿದೆ. ಇವಾಗ ಒಂದು ಮಿಕ್ಸಿ ಜಾರನ್ನು ತೆಗೆದುಕೊಳ್ಳಿ. ಮಿಕ್ಸಿ ಜಾರಿಗೆ ನೆನೆಸಿದ ಬೇಳೆಗಳನ್ನು ಹಾಕಿ, ಹುರುಳೆಕಾಳು ಹಾಗೂ ಹೆಸರುಬೇಳೆಯನ್ನು ಹಾಕಿಕೊಳ್ಳಿ. ನೋಡಿ, ಈ ಥರದಲ್ಲಿ ಹಾಕಿಕೊಳ್ಳಬೇಕು. ಹಾಗೆ ನಿಮಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿ. ಕೊತ್ತಂಬರಿ ಕಡ್ಡಿ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಹಾಕಿ, ಹಾಗೆ 2 ಹಸಿ ಮೆಣಸಿಕಾಯಿ ಕೂಡ ಹಾಕಿ, ಅಥವಾ ನಿಮಗೆ ಇನ್ನೊಂದು ಬೇಕಂದರೆ ಇನ್ನೊಂದು ಕೂಡ ಹಾಕಿಕೊಳ್ಳಬಹುದು. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕಿ, ಹಾಗೆ ಅರ್ಧ ಇಂಚಿನಷ್ಟು ಹಸಿ ಶುಂಠಿಯನ್ನು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಅಥವಾ 1 ಟೇಬಲ್ ಸ್ಪೂನ್ ಉಪ್ಪನ್ನು ಹಾಕಿ, ಜೀರಿಗೆ ಒಂದು ಅರ್ಧ ಟೇಬಲ್ ಸ್ಪೂನಿನಷ್ಟು ಜೀರಿಗೆಯನ್ನು ಹಾಕಿ ನುಣ್ಣಗೆ ದೋಸೆ ಹಿಟ್ಟಿನ ಹದಕ್ಕೆ ನುಣ್ಣಗೆ ರುಬ್ಬಿಕೊಳ್ಳಬೇಕು. ಜಾಸ್ತಿ ಗಟ್ಟಿಯಾಗಿರಬಾರ್ದು. ಜಾರಿನಲ್ಲಿ ನೀರನ್ನು ಹಾಕಿ ಒಂದು ಅರ್ಧ ಕಪ್ಪಿನಷ್ಟು ನೀರನ್ನು ಹಾಕಿ ಈ ಹಿಟ್ಟಿಗೆ ಮಿಕ್ಸ್ ಮಾಡಿಕೊಳ್ಳಿ. ಇದನ್ನು ಒಂದೆರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿ. ಹಿಟ್ಟು ಸ್ವಲ್ಪ ನೀರಿನ ಅಂಶ ಇದ್ದರೆ ದೋಸೆ ಚೆನ್ನಾಗಿ ಬರುತ್ತೆ. ನೋಡಿ, 2 ನಿಮಿಷ ಹೀಗೆ ಮಿಕ್ಸ್ ಮಾಡ್ತಾ ಇರಬೇಕು. ಸ್ವಲ್ಪ ಗಟ್ಟಿ ಅನಿಸಿದರೆ, ನಿಮ್ಮ ದೋಸೆ ಹಾಕಿದ ಮೇಲೆ ಸ್ವಲ್ಪ ಗಟ್ಟಿ ಅನಿಸಿದರೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ಇನ್ನೊಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ ಫ್ರೆಂಡ್ಸ್. ನೋಡಿ, ಈ ಥರದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಹೈ ಪ್ರೋಟೀನ್ ಅಂಶವನ್ನು ಹೊಂದಿರುತ್ತೆ ಫ್ರೆಂಡ್ಸ್. ಕಫ ಮತ್ತು ವಾತವನ್ನು ಕೂಡ ಕಮ್ಮಿ ಮಾಡುತ್ತೆ. ಆಯುರ್ವೇದದ ಪ್ರಕಾರ ಕಿಡ್ನಿ ಕಲ್ಲುಗಳನ್ನು ಕೂಡ ದೂರ ಮಾಡುತ್ತೆ. ಈ ಹುರುಳಿಕಾಳು ಕಣ್ಣು ದೃಷ್ಟಿಗೂ ತುಂಬಾ ಒಳ್ಳೆಯದಾಗಿರುತ್ತೆ. ಜೀರ್ಣಕ್ರಿಯೆಯು ಕೂಡ ತುಂಬಾ ಒಳ್ಳೆಯದಾಗಿರುತ್ತೆ. ಈ ಹುರುಳಿಕಾಳು ಡಯಾಬಿಟಿಸಿಗೂ ಕೂಡ ತುಂಬಾ ಒಳ್ಳೆಯದಾಗಿರುತ್ತೆ ಫ್ರೆಂಡ್ಸ್. ಈ ಕಾಳು ಹೈ ಪ್ರೋಟೀನ್, ಹೈ ಕ್ಯಾಲೋರಿಯನ್ನು ಹೊಂದಿರುತ್ತೆ ಫ್ರೆಂಡ್ಸ್. ಈ ಹುರುಳಿಕಾಳು ಹೀಟಿನ ಅಂಶ ಹೊಂದಿರುತ್ತೆ. ಇದನ್ನು ವಾರದಲ್ಲಿ 2 ಸರಿ ತಿಂದರೆ ಸಾಕು, ಚೆನ್ನಾಗಿರುತ್ತೆ. ಇವಾಗ ನೋಡಿ, ಹಿಟ್ಟು ಈ ಥರದಲ್ಲಿ ಚೆನ್ನಾಗಿ ರೆಡಿಯಾಗಿದೆ. ಒಂದು ಸರಿ ತವೆಯನ್ನು ಇಟ್ಟು ಚೆನ್ನಾಗಿ ಬಿಸಿಯಾದ ಮೇಲೆ ಇದಕ್ಕೆ ಈ ಹಿಟ್ಟನ್ನು ಹಾಕಿ, ಹುರುಳಿಕಾಳು ಹಿಟ್ಟು, ದೋಸೆ ಹಿಟ್ಟನ್ನು ಹಾಕಿ ಗಟ್ಟಿ ಅನಿಸಿದರೆ ನೀವು ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿಕೊಳ್ಳಿ. ರೌಂಡಾಗಿ ಈ ಥರದಲ್ಲಿ ಮಾಡಿ. ನಿಮಗೆ ಇಷ್ಟ ಆದರೆ ಇದರ ಮೇಲೆ ಎಣ್ಣೆ ಕೂಡ ಹಾಕಿಕೊಳ್ಳಬಹುದು, ಅಥವಾ ತುಪ್ಪ ಕೂಡ. ನಿಮಗೆ ತುಪ್ಪ ಇಷ್ಟ ಅನಿಸಿದರೆ ತುಪ್ಪ ಕೂಡ ಹಾಕಿಕೊಳ್ಳಿ. ಈ ಥರದಲ್ಲಿ ದೋಸೆಯನ್ನು ಹಾಕಿ ಒಂದು ಕ್ಯಾಪನ್ನು ಮುಚ್ಚಿ ಲೋ ಫ್ಲೇಮಲ್ಲಿ ಸಣ್ಣ ಉರಿಯಲ್ಲೇ ಬೇಯಿಸಿಕೊಳ್ಳಿ. ನೋಡಿ, ಈ ಥರದಲ್ಲಿ ಚೆನ್ನಾಗಿ ಬೇಯಬೇಕು. ಕ್ರಿಸ್ಪಿಯಾಗಿ ಬೇಕಂದರೆ ನೀವು ಕ್ರಿಸ್ಪಿಯಾಗಿ ಕೂಡ ಮಾಡಿಕೊಳ್ಳಿ. ದೋಸೆಗೆ ಈ ಮುಚ್ಚಳವನ್ನು ಮುಚ್ಚಿ ಒಂದು 2-3 ನಿಮಿಷ ಚೆನ್ನಾಗಿ ಸ್ಲೋ ಫ್ಲೇಮಲ್ಲಿಟ್ಟು ಒಂದು 5 ನಿಮಿಷ ಕೂಡ ಆಗುತ್ತೆ, ಚೆನ್ನಾಗಿ ಬೇಯಿಸಿಕೊಳ್ಳಿ. ನೋಡಿ, ಈ ಥರದಲ್ಲಿ ಚೆನ್ನಾಗಿ ಬೇಯಿಸಿಕೊಳ್ಳಬೇಕು. ಆದರೆ ಹೈ ಫ್ಲೇಮಲ್ಲಿ ಇಡಬೇಡಿ, ಸ್ಲೋ ಫ್ಲೇಮಲ್ಲೇ ಇಟ್ಟು ಚೆನ್ನಾಗಿ ಬೇಯಿಸಿ. ನೋಡಿ, ಇವಾಗ ದೋಸೆ ಹುರುಳಿಕಾಳು ದೋಸೆ ರೆಡಿ. ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೋಡ್ತಾ ಇದ್ದರೆ ಒಂದ್ಸರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಬೆಲ್ ಐಕನ್ ಒತ್ತಿದರೆ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ ಫ್ರೆಂಡ್ಸ್. ಹಾಗೆ ಹೊಸದಾಗಿ ಕೂಡ ನೋಡುತ್ತಿರುವ ಫ್ರೆಂಡ್ಸ್, ಹಾಗೆ ಒಂದು ಸರಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಹುರುಳಿಕಾಳು ದೋಸೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ನನ್ನ ಚಾನಲ್ ಹೀಗೆ ಸಪೋರ್ಟ್ ಮಾಡಿ friends. Thank you to all friends.